ರಾಯಬಾಗ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮೂಲಭೂತ ಸೌಕರ್ಯ ಕೊರತೆಯನ್ನು ಸರಿಪಡಿಸುವಂತೆ ಮುಖ್ಯ ವೈದ್ಯಾಧಿಕಾರಿಗೆ ಖಡಕ್ ಎಚ್ಚರಿಕೆ ಕೊಟ್ಟ ಏಕತಾ ಫೌಂಡೇಶನ್. ತಾಲೂಕಾ ಆಸ್ಪತ್ರೆಯಲ್ಲಿ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿ, ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಲಾಗುವುದು ಎಂದು ಬುಧವಾರ ಏಕತಾ ಫೌಂಡೇಶನ್ ಕಾರ್ಯಕರ್ತರು ತಾಲೂಕಾ ಮುಖ್ಯ ವೈದ್ಯಾಧಿಕಾರಿ ಆರ್ ಎಚ್ ರಂಗನವರಿಗೆ ಸಭೆಯಲ್ಲಿ ಎಚ್ಚರಿಕೆ ನೀಡಿದರು. ತಾಲೂಕಾ ಆಸ್ಪತ್ರೆಯಲ್ಲಿ ಸ್ವಚ್ಛತೆ ಕೊರತೆ ಇದೆ, ಸಿಬ್ಬಂದಿಗಳ ಕೊರತೆ ಇದೆ, ಇಂಜೆಕ್ಷನ್ ರೂಮ್, ಮಹಿಳೆಯರಿಗೆ ಪುರುಷರಿಗೆ ಪ್ರತ್ಯೇಕ ಕೊಠಡಿ ನಿರ್ಮಿಸಬೇಕು, ಔಷಧಿಗಳು ಖಾಸಗಿ ಮೆಡಿಕಲ್ಗೆ ಬರೆದುಕೊಡುತ್ತಿದ್ದು ಅದನ್ನು ತಡೆಗಟ್ಟಬೇಕು, x ray machine, scanning machine ಆರಂಭಿಸಬೇಕು, ಬಿಸಿ ನೀರಿನ ಕೊರತೆ ನೀಗಿಸಬೇಕು, ರೋಗಿಗಳಿಂದ ಹಣ ವಸೂಲಿ ಮಾಡುತ್ತಿರುವುದು ತಡೆಗಟ್ಟಬೇಕು, ವೈದ್ಯರು ಸರಿಯಾದ ಸಮಯಕ್ಕೆ ಹಾಜರಾಗುತ್ತಿಲ್ಲ. ಹೀಗೆ ಹತ್ತು ಹಲವು ಸಮಸ್ಯೆಗಳನ್ನು ಏಕತಾ ಫೌಂಡೇಶನ್ ಮುಖಂಡರು, ಕಾರ್ಯಕರ್ತರು ತಾಲೂಕಾ ವೈದ್ಯಾಧಿಕಾರಿ ರಂಗನವರ್ ಅವರು ಗಮನಕ್ಕೆ ತಂದರು. ಇದಕ್ಕೆ ವೈದ್ಯಾಧಿಕಾರಿ ರಂಗನವರ್ ಅವರು ಕೂಡ ಸ್ಪಂದಿಸಿ ಕೆಲವೊಂದು ಸಮಸ್ಯೆಗಳು ಹದಿನೈದು ದಿನದೊಳಗಡೆ ಸರಿಪಡಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುತ್ತೇನೆ, ಇನ್ನು ಕೆಲವು ಸಮಸ್ಯೆಗಳು ಮೇಲಿಂದ ಆದೇಶ ಬಂದ ನಂತರ ಕ್ರಮ ಕೈಗೊಳ್ಳುತ್ತೇನೆ ಎಂದು ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ಏಕತಾ ಫೌಂಡೇಶನ್ ಅಧ್ಯಕ್ಷ ಹಾಗೂ ರಕ್ಷಾ ಸಮಿತಿ ಸದಸ್ಯರಾದ ಯುನುಸ್ ಅತ್ತಾರ್ ಮಾತನಾಡಿ, ಒಂದು ವೇಳೆ ಹದಿನೈದು ದಿನದೊಳಗಡೆ ಸಮಸ್ಯೆ ಬಗೆಹರಿಯದಿದ್ದರೆ ಸುಮಾರು ಐದು ಸಾವಿರಕ್ಕಿಂತ ಹೆಚ್ಚು ಜನರೊಂದಿಗೆ ತಾಲೂಕಾ ಆಸ್ಪತ್ರೆ ಎದುರು ಪ್ರತಿಭಟನೆ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ವೇಳೆ ಏಕತಾ ಫೌಂಡೇಶನ್ ಅಧ್ಯಕ್ಷ ಹಾಗೂ ರಕ್ಷಾ ಸಮಿತಿ ಸದಸ್ಯರಾದ ಯುನುಸ್ ಅತ್ತಾರ್, ಅಬ್ದುಲ್ ಕನವಡೆ, ಹಫೀಜ್ ಮುಬಾರಕ್ ಡೊಂಗ್ರೆ, ಆದಂ ಪಠಾನ್, ಹಫೀಜ್ ಅತ್ತಾವುಲ್ಲಾ ಮೋಮಿನ್, ಇರ್ಫಾನ್ ತಾಂಬೋಳಿ, ಶಫೀವುಲ್ಲಾ ಗೊಲಂದಾಜ್, ಇಮ್ರಾನ್ ಮೋಮಿನ್, ಅರ್ಬಾಜ್ ಜಮಾದಾರ್, ಸಮೀರ್ ಮುಲ್ಲಾ, ಉಬೇದ್ ಅಂಕಲೆ ಹಾಗೂ ಸರ್ವ ಸದಸ್ಯರು ಹಾಗೂ ಸರ್ಕಾರಿ ಆಸ್ಪತ್ರೆ ಸಿಬ್ಬಂದಿಗಳು ಹಾಜರಿದ್ದರು. ಪ್ರತಿನಿಧಿ Lokesh Naslapure, eighty five news box Kannada.
ಅದ್ರಾಗ ಎಂಬತ್ತಾರರೊಳಗೆ ಮೂವತ್ತ್ಮೂರು ಅಂದಲ್ಲ, ಅವು ಟ್ರೇಸ್ ಬಿ ಎಲ್ಲ ಗ್ರೂಪ್ನವ್ರು ಇನ್ಕ್ಲೂಡ್ ಆಗ್ತಾರೆ.
ಹಾಂ. ಹಾಂ.
Doctors, staff nurse, lab technician, pharmacist ಎಲ್ಲರೂ ಸೇರಿ ಮೂವತ್ತಾರು ಮಂದಿ ಅದಾರೆ.
ಹಾಂ. Thirty six.
ತೊಗೊಂಬಂದು.
ಸರ್, ಉಳ್ಕಿದ ಯಾಕೆ ತೊಗೊಂಡಿಲ್ರಿ ನಾ ಯಾಕೆ?
ಅಲ್ಲ, ಯಾರು ಜಾಯಿನ್ ಆಗಿಲ್ಲ.
ಏನು ಜಾಯಿನ್ ಆಗಕ್ಕೆ ಏನು ಪ್ರಾಬ್ಲಮ್?
ಏನೈತಿ ಅವ ಚಾರ್ಜ್ ತೊಗೊಳತ್ತಾರ. ಒಂದು ಡೆಲಿವರಿ ಆಗಬೇಕಾದ್ರೆ ಹತ್ತು ಏನೈತ್ರಲ್ಲ ಸ್ಕ್ಯಾನಿಂಗ್ ಆಗ್ತಾವೆ. ಹತ್ತು ಹದಿನೈದು ಸಾವಿರ ವೈಯಕ್ತಿಕ ಹೋಗತ್ತೈತಂದ್ರೆ ಸರ್ಕಾರದ ಸವಲತ್ತುಗಳು ತಗೊಂಡು ಯೂಸ್ ಏನಾಯ್ತು? ಸೊ ಅದಕ್ಕೆ ಇದನ್ನು ನಾವು ಗಮನಕ್ಕೆ ಇಟ್ಟಿದ್ದೀವಿ. ಅದ್ರ ಜೊತೆ ನಮ್ಗೆ ಅನೇಕ ಹಲವಾರು ಇದಾವೆ. ಸ್ಟಾಕ್ ಬದಲಾಗಲಿ, ತಾಯಿ ಕಾರ್ಡ್ ಸಲುವಾಗಲಿ, ಇನ್ನೊಂದು ತಾಯಿ ಕಾರ್ಡ್ದ ಸಮಸ್ಯೆ ಆಗ್ತಿತ್ತು. ಏನೋ ಒಂದು ಯಾವುದು ಕೋಡ್ ಬೇಕಾಗಿತ್ತಂದರೆ ತಾಯಿ ಕಾರ್ಡ್ ಮಾಡಬೇಕಾದ್ರೆ ಫಸ್ಟ್ ಅಂಗನವಾಡಿ ಟೀಚರ್ ಕಡೆ ಹೋಗಬೇಕು. ನಂತರ ಅವ್ರು ಕೋಡ್ ಕೊಟ್ಟ ತಕ್ಷಣ ಇಲ್ಲೇ ಗೌರ್ಮೆಂಟ್ ಹಾಸ್ಪಿಟಲ್ ಬಂದು ನಂತರ ಕೊಡೋರು. ಅಲ್ಲೇ ಹೋದರೆ ಅಂಗನವಾಡಿ ಟೀಚರ್ ಯಾವುದೇ ಥರದ ಸ್ಕೂಲಲ್ಲಿ ಇರಂಗಿಲ್ಲ. ಹಿಂದೆ ಬರ್ರಿ, ನಾಳೆ ಬರ್ರಿ, ನಾಡ್ದು ಬರ್ರಿ ಅಂತ ಮಾಡ್ತೀವಿ. ಯಾವುದು ಕೆಲಸ ಮಾಡಬೇಕಾದ್ರೂ ಭೀ ನಾವು ಕಾನೂನು ಡೈರಿನಾಗ ಇಟ್ಟು ನಾವು ಅದನ್ನು ಮಾಡ್ತೀವಿ. ಇಲ್ಲಿಗಲ್ ಆಗಿ ಯಾವುದೂ ಕೆಲಸಗಳು ಮಾಡಂಗಿಲ್ಲ.
ಇಲ್ಲ, ಈಗ ನೀವು ಇವಾಗ ಅಂದ್ರಿ ಎರಡು ವರ್ಷ ಸ್ಕ್ಯಾನಿಂಗ್ ಮಷಿನ್ ಇದೆ ಅಂತ.
ಇನ್ನೂವರೆಗೆ ನೀವು ಯೂಸ ಮಾಡಿಲ್ಲ ಯಾರೂ ಇಲ್ಲಿ?
ಅದನ್ನು ಪ್ಲಾಸ್ಟಿಕ್ಕು ತೆಗ್ದಿಲ್ಲ ಸರ್. ಅವ್ರು ಕೇಳಿದಾಗ ಗೈನದು ಯಾವ್ದದ ಗೈನಾಲಜಿಗೆ ಇಲ್ಲ ಅಂತಾರೆ.
ಹಾಂ ಹಾಂ.
ಬಟ್ ಅದು ಇಲ್ಲ ಆಗಿತ್ತಂದರೆ ಅವರು ಅಡ್ರೆಸ್ ಮಾಡಬೇಕು. ಅದಕ್ಕೆ ನಾವು ಇವತ್ತು ಮೇನ್ ಪ್ರಸ್ತಾವ ಇಟ್ಟಿದ್ವಿ. ಯಾರು ಅದಕ್ಕೆ ಅಬ್ಜೆಕ್ಷನ್ ಮಾಡತ್ತಿಲ್ಲ. ಅದಕ್ಕೆ ನಾವು ಬೇಡಿಕೆ ಇಟ್ಟ ಹದಿನೈದು ದಿವಸದಲ್ಲಿ ಇದನ್ನು ಮಾಡಿಕೊಡ್ಬೇಕಂತ ನಾವು ಇಟ್ಟಿವಿ. ಅದನ್ನಾದ ಬಳಿಕ ಸ್ಕ್ಯಾನಿಂಗ್ ಮಷೀನ್ ಇಲ್ಲಿ ಬಂದು ಸುಮಾರು ಒಂದರಿಂದ ಎರಡು ವರ್ಷ ಆಯಿತು. ಪೆಡಿಯಾಟ್ರಿಷಿಯನ್ ಇಲ್ಲಿ ಇಲ್ಲ. ಪೆಡಿಯಾಟ್ರಿಷಿಯನ್ ಇಲ್ಲ ಅಂದರೆ ಅವರು ರೆಫರೆನ್ಸ್ ಮಾಡಬೇಕು. ಆ ಗೌರ್ಮೆಂಟ್ ಸರ್ಕಾರಕ್ಕೆ ಆದೇಶ ಮಾಡಬೇಕು, ಕೊಡಬೇಕು, ಅದನ್ನು ಅರ್ಜಿ ಹಾಕಬೇಕು. ತಾವು ಹಾಕ್ಲಿಕ್ಕಂದ್ರೆ ಅನೇಕ ಲೀಡರ್ಸ್ಗಳಿದಾವರು, ಸಮಿತಿ ಲೀಡರ್ಸ್.
ನಮಸ್ಕಾರ, ನಾ ಏನು ಸತ್ತಾರ್ರಿ, ಪಕ್ಷ ಸಮಿತಿ ಮೆಂಬರ್, ಸರ್ಕಾರ ಹಾಸ್ಪಿಟಲ್ದಿಂದ ರೀ, ಮತ್ತು ಏಕ್ತಾ ಫೌಂಡೇಶನ್ ಪ್ರೆಸಿಡೆಂಟ್ ರಾಯಬಾಗಿಂದ. ನಾವು ರಾಯ ಗೌರ್ಮೆಂಟ್ ಹಾಸ್ಪಿಟಲ್ ಬರೋ ಕಾರಣ ಏನಂದ್ರೆ ರೀ, ಮಂದಿದ ಭಾಳ ಪ್ರಾಬ್ಲಮ್ ಕೇಳಕ್ಕೆ ಸಿಕ್ಕಿದ್ರು ನಮ್ಗೆ. ಅಣ್ಣ, ನಾವು ಒಂದು ಪ್ರೆಸ್ ಕಾನ್ಫರೆನ್ಸ್ ತೊಗೋಬೇಕು ರಂಗನವ್ರು ಕೂಡ ಆತ ಎರಡು ದಿವ್ಸ ಹಿಂದೆ ಮಾತಾಡಿ ಇವತ್ತು ಪ್ರೆಸ್ ಕಾನ್ಫರೆನ್ಸ್ ತೊಗೊಂಡು ಮಾತಾಗಿತ್ತು ರೀ. ಮಾತಾಗ ಅದು ಕಂಪ್ಲೇಂಟ್ ಇದಾವ್ರಿ ಭಾಳ. ಅಂದ್ರೆ ದವಾಖಾನೆ ಸ್ವಚ್ಛ ಇಲ್ಲ, ಯಾರು ಸ್ಟಾಫ್ ಇರಂಗಿಲ್ಲ, ದೊಡ್ಡ ಡಾಕ್ಟ್ರ್ ಇರಂಗಿಲ್ಲ. ಯಾಕೆ ಇರಂಗಿಲ್ಲ ಅಂದ್ರೆ ರೀ, ರಂಗಣ್ಣವ್ರದ್ದು ಪ್ರಾಬ್ಲಮ್ ಐತಿ ಅಂತ ನನಗೆ ಕೇಳಕ್ಕೆ ಸಿಕ್ಕಿದ್ರಿ. ಅದು ನಾ ಏನು ಕೇಳಿದೆ ಅವ್ರು ಕೇಳಿದೇನೆ ರೀ ಡಾಕ್ಟ್ರ್. ಡಾಕ್ಟ್ರ್ ಒಂದು ತಿಂಗಳದಾಗ ಏನೈತಿ ನಿಮ್ಮ ಎಲ್ಲ ಕಂಪ್ಲೇಂಟ ಕ್ಲಿಯರ್ ಮಾಡಿ ಕೊಡ್ತೇನೆ ಅಂತ ಹೇಳಿದಾರು. ನಮ್ಗೆ ಇನ್ನೂ ತನಕ ಅವ್ರು ಕೋಆಪ್ರೇಟ್ ಮಾಡ್ಕೊತ ಬಂದಾರೆ ರೀ ಡಾಕ್ಟ್ರುಗಳ. ಒಂದು ತಿಂಗಳ ಒಂದು ಒಂದು ತಿಂಗಳ ಅವ್ರಿಗೆ ನಾವು ಟೈಮ್ ಕೊಟ್ಟಿದ್ದೇವೆ ರೀ. ಮಾಡಲಿಲ್ಲ ಅಂದ್ರೆ ದೊಡ್ಡ ಹೋರಾಟದಾಗ ನಾವು ಮತ್ತೆ ಸ್ಟ್ರೈಕ್ ಮಾಡ್ತೇವೆ ರೀ. ಇಲ್ಲಿ ಮಾಡಿ ಏನು ಕೆಲಸ ತೊಗೊಳೋದೈತಿ ತೊಗೊಂಡ ಈ ಕಂಪ್ಲೇಂಟ್ ಮಾಡೋಕೆ ಕಂಪ್ಲೇಂಟ್ ಮಾಡಿ ಕೆಲಸ ತೊಗೊಳೋದು ಡಾಕ್ಟ್ರ್ ಕಡೆಯಿಂದ ನೋಡ್ತೇವೆ ರೀ. ಮಾಡಲಿಲ್ಲ ಅಂದ್ರೆ ದೊಡ್ಡ ಹೋರಾಟದಾಗ ಸ್ಟ್ರೈಕ್ ಮಾಡಿ ದವಾಖಾನೆ ಉಗ್ರ ಹೋರಾಟ ಮಾಡ್ತೇವೆ ರೀ.
ಈಗ ನೀವು ಏನೇನು ಇಟ್ಟಿರಿ ಒಂದು ಮುಂದೆ ಸಮಸ್ಯೆಗಳು ಏನೇನು ಇಟ್ಟಿದ್ದೀರಿ?
ಅಂದ್ರೆ ಸ್ಟಾಪ್ ಸಲುವಾಗಿ ಏಯ್ಟಿ ಏಯ್ಟ್ ಅಪ್ರೂವಲ್ ಆಗಿದ್ದಾರೆ ಗೌರ್ಮೆಂಟ್ದಿಂದ.
ಹಾಂ.
ಇವ್ರು ಇಡುದ ಥರ್ಟಿ ಸಿಕ್ಸ್ ಇಟ್ಟಿದ್ದಾರೆ. ದೊಡ್ಡ ಹಾಸ್ಪಿಟಲ್ ರೀ ಒಂದು ಬೆಳಗಾವ್ಯಾಗ. ಅದು ಯಾಕೆ ಇಟ್ಟಿದ್ದಾರೆ ಅಂದ್ರೆ ಯಾರು ಬರವಾರು ನಿಲ್ವಾರು ಅಂತ ಸರ್ ಅತ್ತ. ಅದು ಯಾಕೆ ಬರವಾರ ನೋಡ್ತೀವಲ್ಲ ನಾವು. ಒಂದು ತಿಂಗಳ ಅವ್ರಿಗೆ ಟೈಮ್ ಕೊಟ್ಟಿದ್ದೀವಿ ರೀ.
ಸರ್, ಇದು
ಎಂಬತ್ತೆಂಟು ಮಂದಿಗೆ ತೊಗೋಬೇಕಂತ ನಮ್ದು ಇದು ಐತ್ರಿ. ಅದು ದೊಡ್ಡ ದವಾಖಾನೆ, ಎಂಬತ್ತೆಂಟು ಮಂದಿ ಬಂದ್ರನ್ನ ಕಂಟ್ರೋಲ್ ಆಗ್ತಿದೆ ರೀ.
ಈಗ ಇರೋದು ಸಿಬ್ಬಂದಿ ಎಷ್ಟು ಅದಾರಲ್ಲ ರೀ?
ಇಲ್ಲಿ ಮೂವತ್ತಾರು ಮಂದಿ ಏನಿದ್ದಾರೆ ರೀ.
ಹಾಂ.